ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಕಳೆದ 20 ದಿನಗಳ ಹಿಂದೆ ನಾವು ಮನೆಗೆ ಬಾಗಿಲುಗಳ ಸಂಖ್ಯೆ ಎಷ್ಟಿರಬೇಕು ಅಂತೇಳಿ ಒಂದು ವಿಡಿಯೋ ಮಾಡಿದ್ವಿ. ಅದರ ವಿಚಾರವಾಗಿ ಇಂದಿನ ಸಂಚಿಕೆಯಲ್ಲಿ ಎಷ್ಟು ಬಾಗಿಲುಗಳು ಮನೆಗೆ ಇದ್ದಲ್ಲಿ ಏನು ಫಲ ಸಿಗುತ್ತೆ ಅಂಥೇಳಿ ಆ ವಿಚಾರವಾಗಿ ನಾವು ವಾಸ್ತು ನಿಯಮ ಏನು ಹೇಳುತ್ತೆ ಅಂಥೇಳಿ ಅಧ್ಯಯನವನ್ನು ಮಾಡಿದಾಗ ಇಂದಿನ ಸಂಚಿಕೆಯಲ್ಲಿ ನಾವು ಹೇಳಿದ್ದೀವಿ, ವಸ್ತುಲಿರ್ತಕ್ಕಂಥ ಬಾಗಿಲುಗಳು ಅಂದರೆ ಸಮಸಂಖ್ಯೆಯಲ್ಲಿರಬೇಕು, ಇದು ವಾಸ್ತು ನಿಯಮ. ಈ ರೀತಿಯಾದ ಕ್ರಮವನ್ನು ಅನುಸಾರವನ್ನು ಮಾಡಿದಾಗ ಒಳ್ಳೆಯ ನಮಗೆ ಭೋಗಭಾಗ್ಯಗಳು ಸಿಗುತ್ತೆ ಅಂಥೇಳಿ ವಾಸ್ತು ನಿಯಮ ಹೇಳುತ್ತೆ ಅಂಥೇಳಿ ಇಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಆದರೆ ಬೆಸೆ ಸಂಖ್ಯೆಯಲ್ಲಿದ್ದಾಗ ಯಾವ ರೀತಿ ಫಲ ಸಿಗುತ್ತೆ, ಸಮಸಂಖ್ಯೆಯಲ್ಲಿ ದ್ವಾರಗಳ ಸಂಖ್ಯೆ ಇದ್ದಾಗ ಯಾವ ರೀತಿ ಫಲ ಸಿಗುತ್ತೆ ಅಂಥೇಳಿ ಸ್ವಲ್ಪ ಅದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಕಳೆದ ಸಂಚಿಕೆಯಲ್ಲಿ ನಿಮಗೆ ವಿಚಾರವನ್ನು ತಿಳಿಸಿದ್ದೇವೆ. ಒಂದು ಮನೆ ಅಂದರೆ ಸಾಮಾನ್ಯವಾಗಿ ಸಮಸಂಖ್ಯೆಯಲ್ಲಿ ಕಿಟಕಿಗಳು ಮತ್ತು ಬಾಗಿಲುಗಳು ಅಂದರೆ ದ್ವಾರಗಳ ಸಂಖ್ಯೆ ಸಮಸಂಖ್ಯೆಯಲ್ಲಿರಬೇಕು ಅಂತ ಆಲ್ರೆಡಿ ನಾವು ನಿಮಗೆ ಅದನ್ನು ಹೇಳಿದ್ದೇವೆ. 2, 4, 6, 8 ಈ ರೀತಿಯ ಸಮಸಂಖ್ಯೆಯಲ್ಲಿ ಬರ್ತಕ್ಕಂಥ ಸಂಖ್ಯೆಯ ಪ್ರಕಾರ ವಾಸ್ತು ನಿಯಮದ ಪ್ರಕಾರ ದ್ವಾರಗಳನ್ನು ನಿರ್ಮಾಣವನ್ನು ಮಾಡಿದಾಗ ಆ ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಶ್ರೇಯಸ್ಕರ ಅಂತೇಳಿ ವಾಸ್ತು ನಿಯಮ ಹೇಳುತ್ತೆ. ಅದೇ ರೀತಿಯಾಗಿ ಬೆಸೆ ಸಂಖ್ಯೆಯಲ್ಲಿದ್ದಾಗ ಯಾವ ರೀತಿ ಕೆಟ್ಟ ಪರಿಣಾಮಗಳು ಬೀರುತ್ತೆ ಅಂತೇಳಿ ಅದರ ಬಗ್ಗೆ ನಾವು ತಿಳ್ಕೋಬೇಕಾಗತ್ತೆ. ಶುಭ ಅಂದರೆ ಒಳ್ಳೆಯ ಸಮಸಂಖ್ಯೆಯಲ್ಲಿದ್ದಾಗ ಬಾಗಿಲುಗಳು ಒಂದು ವಿಶಿಷ್ಟವಾದ ಒಂದು ಸ್ಥಾನ, ಆ ಮನೆಯಲ್ಲಿರ್ತಕ್ಕಂಥ ವಾಸ ಮಾಡ್ತಕ್ಕಂಥವ್ರಿಗೆ ಎಲ್ಲರಿಗೂ ಸಹ ಒಂದು ಒಳ್ಳೆಯ ಫಲ ಸಿಗುತ್ತೆ ಖಂಡಿತವಾಗಿ. ಈ ವಿಷಯವಾಗಿ ನಾವು ಶಾಸ್ತ್ರದ ರೀತಿಯಲ್ಲಿ ಅಧ್ಯಯನವನ್ನು ಮಾಡಿದಾಗ ಯಾವ ರೀತಿ ವಾಸ್ತು ನಿಯಮ ಈ ದ್ವಾರಗಳ ಸಂಖ್ಯೆಯಲ್ಲಿ ಯಾವ ವಿಷಯಗಳನ್ನು ನಾವು ಅಧ್ಯಯನ ಮಾಡ್ತಾ ಇದ್ದೀವಿ, ಎಷ್ಟು ದ್ವಾರಗಳು ಸಂಖ್ಯೆ ಇರಬೇಕು ಅಂತ ನಾವು ಅಧ್ಯಯನವನ್ನು ಮಾಡಿದಾಗ ಇದೇ ಸಂಖ್ಯೆಯಲ್ಲಿ ಈ ರೀತಿ ದ್ವಾರಗಳು ಇದ್ದಾಗ ಎಲ್ಲ ಮನೆಯಲ್ಲಿರ್ತಕ್ಕಂಥ ಯಜಮಾನರಿಂದ ಹಿಡಿದು ಎಲ್ಲರಿಗೂ ಒಳ್ಳೆಯದಾಗತಕ್ಕಂಥ ಫಲ ಸಿಗುತ್ತೆ. ಅದೇ ರೀತಿಯಾಗಿ ಅಶಾಸ್ತ್ರೀಯವಾಗಿ ಅಂದರೆ ಬೆಸ ಸಂಖ್ಯೆಯಲ್ಲಿ ನಾವು ದ್ವಾರಗಳನ್ನು ಮಾಡಿದಾಗ ಅದರಿಂದ ಆಗ್ತಕ್ಕಂಥ ಅಶಾಂತಿಯನ್ನು ಜೀವನದಲ್ಲಿ ಎದುರಿಸಬೇಕಾಗುತ್ತೆ.
ನಾವಿರ್ತಕ್ಕಂಥದ್ದು ಮನೆ ಸ್ವಂತದ್ದ ಅಥವಾ ಬಾಡಿಗೆ ಮನೆಯಲ್ಲಿದ್ದೇವಾ ಅನ್ನೋದು ಮುಖ್ಯವಲ್ಲ. ಆ ಮನೆಯಲ್ಲಿ ಇರ್ತಕ್ಕಂಥ ದ್ವಾರಗಳ ಸಂಖ್ಯೆಯಿಂದ ಆ ಮನೆಯ ಯಜಮಾನನಿಗೆ ಒಳ್ಳೆಯ ಫಲಗಳು ಸಿಗಬೇಕು ಅಂತ ನಿಯಮ. ಅಂದರೆ ಸಾಮಾನ್ಯವಾಗಿ ನಿಮಗೆ ಹೇಳಿದ್ದೇನೆ, 2, 4, 6, 8 ಈ ರೀತಿಯ ಸಮಸಂಖ್ಯೆಯ ದ್ವಾರಗಳನ್ನು ಇಡಬೇಕು ಅಂತ. ಸಾಮಾನ್ಯವಾಗಿ ಒಂದು ಮನೆ ಕಟ್ಟತಕ್ಕಂಥ ಸಂದರ್ಭದಲ್ಲಿ 2 ಸಂಖ್ಯೆಯ ದ್ವಾರಗಳನ್ನು ವಿಶೇಷವಾಗಿ ಮನೆಗೆ ಆ ದ್ವಾರಗಳ ಸಂಖ್ಯೆ 2 ಬರೋ ಥರ ನಾವು ಕಟ್ತೀವಿ. ಆ ರೀತಿಯಾಗಿ 2 ದ್ವಾರಗಳು ಬಂದಾಗ ಯಾವ ಫಲ ಸಿಗುತ್ತೆ ಅಂದರೆ, ಒಳ್ಳೆಯ ಶ್ರೇಷ್ಠವಾದ ಜೀವನದಲ್ಲಿ ಒಳ್ಳೆಯ ಅಭಿವೃದ್ಧಿಯ ಕಡೆಗೆ ಆ ಜೀವನವನ್ನು ಕೊಂಡೊಯ್ಯೋದಕ್ಕೆ ಸಹಾಯವನ್ನು ಮಾಡುತ್ತೆ. ಅದೇ ರೀತಿ 4 ದ್ವಾರಗಳನ್ನು ನಾವಿಟ್ಟಾಗ ಆ ಮನೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಎಲ್ಲರಿಗೂ ಒಳ್ಳೆಯ ಆಯುಷ್ಯ ಮತ್ತು ಆರೋಗ್ಯ, ಒಳ್ಳೆಯ ಸುಧಾರಣೆ ಆಗುತ್ತೆ. ಕೃಷಿಗೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಲಾಭ ಸಿಗುತ್ತೆ. ಅದೇ ರೀತಿಯಾಗಿ ಸಮಾಜದಲ್ಲಿ ಎಲ್ಲರಿಗೂ ಒಳ್ಳೆಯ ಗೌರವ ಸಿಗುತ್ತೆ. ಸಂಖ್ಯೆ 6 ರೀತಿಯಲ್ಲಿ ದ್ವಾರಗಳನ್ನು ಇಟ್ಟಾಗ ಒಳ್ಳೆಯ ಐಶ್ವರ್ಯ ಮತ್ತು ಪುತ್ರ ಸಂತಾನವನ್ನು ಅದು ಕೂಡ ವೃದ್ಧಿಯಾಗುತ್ತೆ. ಪುತ್ರ ಸಂತಾನ ವೃದ್ಧಿಯಾಗಿ ಒಳ್ಳೆಯ ಶ್ರೇಯಸ್ಸು ಕೂಡ ಸಿಗುತ್ತೆ. ಸಂಖ್ಯೆ 8 ರೀತಿಯಲ್ಲಿ ದ್ವಾರಗಳನ್ನು ನಾವಿಟ್ಟಾಗ ಎಲ್ಲ ಭೋಗಭಾಗ್ಯಗಳು ಈ ಮನೆಯಲ್ಲಿರ್ತಕ್ಕಂಥವ್ರಿಗೆ ಅಷ್ಟೈಶ್ವರ್ಯ ಅಂತ ಏನು ಹೇಳ್ತೀವಿ. ಸಂಖ್ಯೆ 8 ಅಂದರೆ ಅಷ್ಟ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಒಳ್ಳೆಯ ಭೋಗಭಾಗ್ಯಗಳು, ಅಷ್ಟೈಶ್ವರ್ಯಗಳು ಈ ದ್ವಾರಗಳನ್ನು ನಿರ್ಮಾಣವನ್ನು ಮಾಡಿದಾಗ ಸಿಗುತ್ತೆ. ಅದೇ ರೀತಿಯಾಗಿ ಸಂಖ್ಯೆ 12 ಬರೋ ಥರ ದ್ವಾರಗಳನ್ನು ನಾವು ಇಟ್ಟಾಗ ಉದ್ಯೋಗದಲ್ಲಿ ಪ್ರಗತಿ, ವ್ಯಾಪಾರದಲ್ಲಿ ವೃದ್ಧಿ, ಅದೇ ರೀತಿಯಾಗಿ ಒಳ್ಳೆಯ ಕೀರ್ತಿಯ ಯಶಸ್ಸು ಕೂಡ ಸಿಗುತ್ತೆ. ಸಂಖ್ಯೆ 14 ದ್ವಾರಗಳನ್ನು ಇಟ್ಟಾಗ ಒಳ್ಳೆಯ ಧನ ಸಂಪತ್ತು, ಕುಟುಂಬದಲ್ಲಿ ಒಳ್ಳೆಯ ವೃದ್ಧಿಯಾಗೋದಕ್ಕೆ ಅವಕಾಶಗಳು ಹೆಚ್ಚಾಗಿ ಬರುತ್ತೆ. 16 ಸಂಖ್ಯೆಯಲ್ಲಿ ದ್ವಾರಗಳನ್ನು ನಿರ್ಮಾಣವನ್ನು ಮಾಡಿದಾಗ ಜೀವನದಲ್ಲಿ ಒಳ್ಳೆಯ ಅಧಿಕಾರ ಸಿಗತಕ್ಕಂಥ ಸಂದರ್ಭಗಳು, ಒಳ್ಳೆಯ ಲಾಭಗಳು ಸಹ ಈ ರೀತಿಯಾಗಿ ಸಂಖ್ಯೆಯಲ್ಲಿ ಇಟ್ಟಾಗ ಸಿಗುತ್ತೆ. ಈಗ ನಿಮಗೆ ಸಮಸಂಖ್ಯೆಯ ದ್ವಾರಗಳಿಟ್ಟಾಗ ಫಲಿತಗಳನ್ನು ನಾವು ನೋಡಿದ್ದೇವೆ. ಅದೇ ರೀತಿ ಬೆಸ ಸಂಖ್ಯೆಯಲ್ಲಿ ದ್ವಾರಗಳನ್ನು ನಿರ್ಮಾಣ ಮಾಡಿದ್ದರಲ್ಲೇ ಅದರಿಂದ ಆಗ್ತಕ್ಕಂಥ ಕೆಟ್ಟ ಪರಿಣಾಮಗಳು ಯಾವ ರೀತಿ ಇರುತ್ತೆ ಅಂತೇಳಿ ಒಮ್ಮೆ ಅವಲೋಕಿಸೋಣ. ದ್ವಾರಗಳ ಸಂಖ್ಯೆ 3 ಬರೋ ರೀತಿಯಲ್ಲಿ ನಾವು ಮನೆಯನ್ನು ಕಟ್ಟಿದಾಗ ಯಾವ ರೀತಿ ಫಲ ಸಿಗುತ್ತೆ ಅಂದರೆ, ಶತ್ರುಗಳಿಂದ ನಮಗೆ ಬಾಧೆ ಆಗ್ತಕ್ಕಂಥ ಒಂದು ಸಂದರ್ಭ, ಅಪಖ್ಯಾತಿ ಆಗ್ತಕ್ಕಂಥ ಸಂದರ್ಭಗಳು, ಅಧಿಕವಾದ ಖರ್ಚು ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಬರುತ್ತೆ. ಸಂಖ್ಯೆ 5 ದ್ವಾರಗಳು ಬರೋ ಥರ ನಾವು ಮನೆಯನ್ನು ಮಾಡಿದಾಗ ಸಂತಾನಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆ, ಮನೆಯಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ ಆರೋಗ್ಯದ ಸಮಸ್ಯೆ, ಶತ್ರುಗಳಿಂದ ನಾನಾ ರೀತಿಯಾದ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಸಂಖ್ಯೆ 7 ರೀತಿ ದ್ವಾರಗಳನ್ನು ನಿರ್ಮಾಣವನ್ನು ಮಾಡಿದಾಗ ಕೆಲವು ಸಮಯಗಳಲ್ಲಿ ಮರಣ ಆಗ್ತಕ್ಕಂಥ ಸಂದರ್ಭಗಳು, ಅಧಿಕವಾಗಿ ಕಷ್ಟಗಳು ಬರ್ತಕ್ಕಂಥ ಸಂದರ್ಭಗಳು ಸಹ ಅದರಿಂದ ಬರುತ್ತೆ. ಸಂಖ್ಯೆ 9 ಸಂಖ್ಯೆಯಲ್ಲಿ ದ್ವಾರಗಳನ್ನು ನಿರ್ಮಾಣವನ್ನು ಮಾಡಿದಾಗ ಶರೀರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ತೊಂದರೆಯಾಗಿ ಮನೆಯ ಯಜಮಾನಿಗೆ ತೊಂದರೆ ಆಗ್ತಕ್ಕಂಥ ಸಂದರ್ಭಗಳು ಹೆಚ್ಚಾಗಿ ಕಾಣಿಸುತ್ತೆ. ಸಂಖ್ಯೆ 10 ಈ ರೀತಿಯಾಗಿ ದ್ವಾರಗಳನ್ನು ನಾವು ನಿರ್ಮಾಣವನ್ನು ಮಾಡಿದಾಗ ಆ ಮನೆಯಿರ್ತಕ್ಕಂಥ ಎಲ್ಲ ಒಂದು ಐಶ್ವರ್ಯವೆಲ್ಲವೂ ಕಳ್ಳರಿಂದ ಅಪಹರಣಕ್ಕೆ ಒಳಗಾಗುತ್ತೆ. ಸಂಖ್ಯೆ 11 ಒಂದು ದ್ವಾರಗಳನ್ನು ನಾವು ಇಟ್ಟಾಗ ಎಲ್ಲ ರೀತಿಯ ಕಷ್ಟಗಳು, ಅದೇ ರೀತಿಯಾಗಿ ಮನೆಯ ಯಜಮಾನಿಗೆ ಕೂಡ ಕೆಲವು ಸಂದರ್ಭಗಳಲ್ಲಿ ನಷ್ಟ ಆಗ್ತಕ್ಕಂಥವು ಸಹ ಅದರಿಂದ ಕಾರಣಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಾಗತ್ತೆ. ಸಂಖ್ಯೆ 13 ಬರೋ ರೀತಿಯಲ್ಲಿ ದ್ವಾರಗಳನ್ನು ನಾವು ನಿರ್ಮಾಣ ಮಾಡಿದಾಗ ಹೆಚ್ಚಿನ ರೀತಿಯಾಗಿ ಮರಣ ಪ್ರಮಾಣಗಳು ಜಾಸ್ತಿಯಾಗಿ ಆ ಮನೆಯಲ್ಲಿ ಕಾಣಿಸುತ್ತೆ. ಅದೇ ರೀತಿಯಾಗಿ ಹೆಚ್ಚಿನ ಕಷ್ಟಗಳು ಸಹ ಅದರಿಂದ ಸಿಗುತ್ತೆ. ಸಂಖ್ಯೆ 15 ರೀತಿಯ ದ್ವಾರಗಳನ್ನು ನಾವು ಬರುವಂಗೆ ಮನೆ ಕಟ್ಟಿದಾಗ ಅನೇಕ ರೀತಿಯಾದ ಕಷ್ಟಗಳು, ಬಾಧೆಗಳು, ಆ ಮನೆಯಲ್ಲಿ ವಾಸ ಮಾಡೋದಕ್ಕೆ ಆಗೋದೇ ಇಲ್ಲ ಅನ್ನುವ ಮಟ್ಟಿಗೆ ಅಶಾಂತಿ, ಅಧಿಕವಾದ ಖರ್ಚುಗಳು ಮನೆಯಿಂದ ಬರ್ತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿಯಾಗಿ ಕಾಣಿಸುತ್ತೆ. ಈ ರೀತಿಯಾದ ಒಂದು ವಾಸ್ತು ನಿಯಮದ ಪ್ರಕಾರ ನಾವು ಸಮಸಂಖ್ಯೆಯಲ್ಲಿ ದ್ವಾರಗಳನ್ನು ಇಟ್ಟಾಗ, ಬೆಸ ಸಂಖ್ಯೆಯಲ್ಲಿ ದ್ವಾರಗಳನ್ನು ಇಟ್ಟಾಗ ಎರಡೂ ಫಲಗಳನ್ನು ನಾವು ತಿಳ್ಕೊಂಡಿದ್ದೀವಿ.
ಹಾಗಾಗಿ ಎಲ್ಲ ನಾವು ಮನೆ ಕಟ್ಟತಕ್ಕಂಥ ಸಂದರ್ಭದಲ್ಲಿ ಯಾವುದನ್ನು ವಿಚಾರವನ್ನು ಮಾಡಬೇಕು, ಎಷ್ಟು ಸಂಖ್ಯೆಯಲ್ಲಿ ದ್ವಾರಗಳ ನಿರ್ಮಾಣವನ್ನು ಮಾಡಬೇಕು ಅಂತ ತಿಳ್ಕೊಂಡು, ಅದರ ಪ್ರಮಾಣ ಯಾವ ರೀತಿ ಇರಬೇಕು ಅಂತ ತಿಳ್ಕೊಂಡು, ಯಾವ ದಿಕ್ಕಲ್ಲಿ ಆ ಬಾಗಿಲನ್ನು ಇಡಬೇಕು ಅಂತ ತಿಳ್ಕೊಂಡು ಒಳ್ಳೆಯ ರೀತಿಯಾಗಿ ವಾಸ್ತು ನಿಯಮಕ್ಕೆ ಅನುಸಾರವಾಗಿ ನಾವು ದ್ವಾರಗಳನ್ನು ನಿರ್ಮಾಣ ಮಾಡಿದಾಗ ಆ ಮನೆಯಿಂದ ಸಿಕ್ಕತಕ್ಕಂಥದ್ದು ಒಳ್ಳೆಯ ಆರೋಗ್ಯ, ಒಳ್ಳೆಯ ಜೀವನ, ಎಲ್ಲರಿಂದ ಸಹಕಾರ, ಎಲ್ಲರಿಂದ ಆಗ್ತಕ್ಕಂಥ ಸಮ್ಮಾನಗಳು ಸಹ ಸಿಗುತ್ತೆ. ನಾವು ಶಾಸ್ತ್ರಕ್ಕೆ ವಿರುದ್ಧವಾಗಿ ನಿರ್ಮಾಣವನ್ನು ಮಾಡಿದಾಗ ಅದರಿಂದ ಆಗ್ತಕ್ಕಂಥ ಅನಾರೋಗ್ಯ, ಕಲಹಗಳು, ಕಷ್ಟ ನಷ್ಟಗಳು ಈ ರೀತಿಯಾಗಿ ಫಲಗಳನ್ನು ಅನುಭವಿಸಬೇಕಾಗತ್ತೆ. ಹಾಗಾಗಿ ನಾವು ಒಂದು ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಧ್ಯವಾದ ಮಟ್ಟಿಗೆ ಬೆಸ ಸಂಖ್ಯೆಯಲ್ಲಿ ದ್ವಾರಗಳನ್ನು ನಿರ್ಮಾಣವನ್ನು ಮಾಡಬಾರದು ಅನ್ನುವುದು ಇಲ್ಲಿ ಮುಖ್ಯ ವಿಷಯ. ಸಮಸಂಖ್ಯೆಯಲ್ಲೇ 2, 4, 6, 8 ಈ ರೀತಿಯಾಗಿ ದ್ವಾರಗಳ ಸಂಖ್ಯೆ ಸಮಸಂಖ್ಯೆಯಲ್ಲಿ ನಿರ್ಮಾಣವನ್ನು ಮಾಡಿದಾಗ ಅದರಿಂದ ಬರ್ತಕ್ಕಂಥ ಒಳ್ಳೆಯ ಫಲವನ್ನು ಮನೆಯ ಯಜಮಾನನಿಂದ ಹಿಡಿದು ಎಲ್ಲರಿಗೂ ಅದು ಸಿಗೋದಕ್ಕೆ ತುಂಬ ಪ್ರಯೋಜನಕಾರಿಯಾಗಿ ಸಹಾಯವನ್ನು ಮಾಡುತ್ತೆ. ಈ ವಿಚಾರಗಳನ್ನು ಎಲ್ಲರೂ ತಮ್ಮ ತಮ್ಮ ಮನೆಗಳನ್ನು ಕಟ್ಟತಕ್ಕಂಥ ಸಂದರ್ಭಗಳಲ್ಲಿ ವಾಸ್ತು ನಿಯಮಗಳನ್ನು ತಿಳಿದುಕೊಂಡು ಈ ದ್ವಾರಗಳ ಸಂಖ್ಯೆ ಇದೇ ರೀತಿಯಾಗಿ ನಿರ್ಮಾಣ ಮಾಡಿದಲ್ಲಿ ಒಳ್ಳೆಯ ಯಶಸ್ಸು ಸಿಗುವುದರಲ್ಲಿ ಸಂದೇಹವಿಲ್ಲ ಅಂಥೇಳಿ ಈ ವಿಚಾರವನ್ನು ಇಂದಿಗೆ ನಿಮ್ಮಲ್ಲಿ ನಾವು ಈ ವಿಚಾರವನ್ನು ಅಧ್ಯಯನವನ್ನು ಮಾಡಿ ಅವಲೋಕಿಸಿದಾಗ ದ್ವಾರಗಳ ಸಂಖ್ಯೆ ಸಮಸಂಖ್ಯೆಯಲ್ಲಿ ಮಾಡ್ತಕ್ಕಂಥದ್ದು ತುಂಬ ಶ್ರೇಯಸ್ಕರ ಅಂತ ಗೊತ್ತಾಗುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ವಾಸ್ತುವಿಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಅನೇಕ ರೀತಿಯ ತೊಂದರೆಗಳು ಯಾವ ರೀತಿ ಬರುತ್ತೆ, ಆ ತೊಂದರೆಗಳು ಬಂದಾಗ ಯಾವ ರೀತಿ ನಾವು ಸಮಾಧಾನದಿಂದ ಅದನ್ನು ಎದುರಿಸಬೇಕು ಅಂತ ವಿಚಾರಗಳನ್ನು ವಿನಿಮಯವನ್ನು ಮಾಡಿಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.